ಕೊನೆಯದಾಗಿ ಅಧ್ಯಕ್ಷರೇ, ಇವತ್ತು 4 ಲಕ್ಷ ಕೋಟಿ ಬಜೆಟ್ ನಾವು ಪ್ರಸ್ತಾಪ ಮಾಡಿದ್ದೀವಿ. ಆದರೆ ನಾನಿವತ್ತು ನಿಮಗೆ ಪ್ರಸ್ತಾಪ ಮಾಡ್ತಾ ಇರೋದು ಕೇವಲ ಲಕ್ಷಗಳು ಖರ್ಚಾಗುವಂಥ ಒಂದು ವಿಚಾರ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಇವತ್ತು ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರಗಳಂತ ಹೇಳಿ ಇದೆ. ಅಂದ್ರೆ ಈ ನಿರ್ಗತಿಕರಿಗೆ, ನಿಸ್ಸಹಾಯಕರಿಗೆ, ಬುದ್ಧಿಮಾಂದ್ಯ ಮಕ್ಕಳಿಗೆ, ಇಂಥವ್ರೆಲ್ಲರಿಗೂ ಕೂಡ ಸೇವೆ ಮಾಡುವಂಥ ಇವತ್ತು ಅಲ್ಲಿರುವಂಥ ಟೀಚರ್ಸು, ಆ ಇನ್ಸ್ಟಿಟ್ಯೂಷನ್ಗಳಿಗೆ ಸ್ಯಾಲ್ರಿ ಇವತ್ತು ಸುಮಾರು ಹೆಚ್ಚು ಕಡಿಮೆ 10 ವರ್ಷಗಳಿಂದ ಕೂಡ ಇನ್ಕ್ರೀಸ್ ಆಗಿಲ್ಲ.
ಓಕೆ.
ಯಾಕೆಂದ್ರೆ ಬಹಳ ಮನಸ್ಸಿಂದ, ಹೃದಯದಿಂದ ಅವ್ರ ಮನೆ ಮಕ್ಕಳ ತರ ನೋಡ್ಕೊಂಡು ಅವ್ರಿಗೆ ಸೇವೆ ಮಾಡ್ತಾ ಇರ್ತಾರೆ. ಹಾಗಾಗಿ ಆ ಟೀಚರ್ಗಳಿಗೆ, ಆ ಇನ್ಸ್ಟಿಟ್ಯೂಷನ್ಗಳಿಗೆ ಸ್ಯಾಲ್ರಿ ಇನ್ಕ್ರೀಸ್ ಮಾಡೋದಕ್ಕೆ ಸರ್ಕಾರ ಒಂದು ಯೋಚನೆ ಮಾಡಿ ತಕ್ಷಣ ಅದನ್ನ ಎಲ್ಲ ಅವ್ರ ಹತ್ರ ಕಂಪ್ಲೀಟ್ ರೆಡಿಯಾಗಿದೆ. ಅವರು ಅನುಮೋದನೆ ಮಾಡಿ ಆ ಸ್ಯಾಲ್ರೀಸ್ ಇನ್ಕ್ರೀಸ್ ಮಾಡಬೇಕು.
ಓಕೆ,
ಜೊತೆಗೆ ಅಂಗವಿಕಲರ ವೇತನಗಳೇನಿದೆಯಲ್ಲ, ಅದು ಇದುವರೆಗೂ ಕೂಡ ಸುಮಾರು ವರ್ಷಗಳಿಂದ ಅವರ ಪೆನ್ಷನ್ ಸ್ಕೀಮ್ಸ್ ಏನಿದೆ ಹಳೇದು ಅದು ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಇವತ್ತಿನ ಖರ್ಚು ವೆಚ್ಚಗಳು ತುಂಬಾ ಜಾಸ್ತಿ ಆಗಿರೋ ಕಾರಣ ಅವ್ರಿಗೆ ಸ್ವಲ್ಪ ಪೆನ್ಷನ್ನ ಹೆಚ್ಚು ಮಾಡಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ.
ಆಯ್ತು, ರೈಟ್. ಚಿಕ್ಕಮಧು.